ನಟ ದರ್ಶನ್ ತುಂಬಾನೇ ಕಷ್ಟಪಟ್ಟು ಮೇಲೆ ಬಂದವರು. 20 ವರ್ಷದ ಹಿಂದೆ ಒಂದೊತ್ತಿನ ಊಟಕ್ಕೂ ಪರದಾಡಿದವರು. ಅಂದಿನ ದರ್ಶನ್ನೇ ಬೇರೆ, ಇಂದಿನ ದರ್ಶನ್ನೇ ಬೇರೆ. ಆದ್ರೆ ಅಂದು ಮನೆಯೂಟಕ್ಕೆ ಹೇಗೆ ಪರಿತಪಿಸ್ತಾ ಇದ್ರೋ ಈಗಲೂ ಅದೇ ಪರಿಸ್ಥಿತಿ ಬಂದಿದ್ದಾರೆ. ಇನ್ನು ಕಾಟೇರ ನೀನಾಸಂ ದಿನಗಳ ರತ್ನಕ್ಕ ಎಳೆ ಎಳೆಯಾಗಿ ತೆರೆದಿಟ್ಟಿದ್ದಾರೆ.
ದರ್ಶನ್ ಅವರು ಅರೆಸ್ಟ್ ಆಗಿದ್ದಾರೆ ಅಂದಾಗ ನಮಗೆ ಭೂಮಿನೇ ಕೆಳಗೋದಷ್ಟು ನೋವು ಸಂಕಟ ಎರಡೂ ಆಯ್ತು. ನೀನಾಸಂ ಡೇಸ್ ಅನ್ನ ನೆನ್ಪ್ ಮಾಡ್ಕೋ. ಅವಾಗ ನೀನ್ ಬಂದಾಗ ಏನಿತ್ತು? ಮೂಲಂಗಿ ಸಾಂಬಾರು, ಬದನೆಕಾಯಿ ಪಲ್ಯ ಅಲ್ವಾ? ಏನು ಕೊಡ್ತಾರೆ ಅದನ್ನ ಪ್ರೀತಿಯಿಂದ ಊಟ ಮಾಡಿ.
ವರ್ಷಗಳು ಉರುಳಿದಂತೆ ಕಾಲಚಕ್ರ ಹೇಗ್ ತಿರುಗುತ್ ನೋಡಿ. ದರ್ಶನ್ ಬದುಕಲ್ಲಿ 20 ವರ್ಷಗಳ ಹಿಂದಿನ ಇತಿಹಾಸ ಮತ್ತೆ ರಿಪೀಟ್ ಆಗಿದೆ. ಅವತ್ತು ಕೈಯಲ್ಲಿ ಕಾಸಿರ್ಲಿಲ್ಲ, ದುಡ್ಡು ಕೊಟ್ಟು ತಿನ್ನೋದಕ್ಕೆ ಆ ಭಗವಂತ ಶಕ್ತಿ ಕೊಟ್ಟಿರ್ಲಿಲ್ಲ. ಆದ್ರಿವತ್ತು ಕೋಟಿ ಕೋಟಿ ಕಾಸಿದೆ, ಬೇಕಾದದ್ದನ್ನೇ ತಿನ್ನೋ ಶಕ್ತಿನೂ ಇದೆ. ಆದ್ರೂ ಕೂಡ ಒಂದ್ ಹೊತ್ತಿನ ಮನೆಯೂಟಕ್ಕೆ ಪರದಾಡೋ ಪರಿಸ್ಥಿತಿ. ಕಾಟೇರನ ಬದುಕಲ್ಲಿ 20 ವರ್ಷದ ಹಿಂದಿನ ನೀನಾಸಂ ದಿನಗಳು ಮತ್ತೆ ರಿಪೀಟ್ ಆದಂತೆ ಕಾಣ್ತಾ ಇದೆ. ಅವತ್ ಹೇಗೆ ಒಂದ್ ಹೊತ್ತಿನ ಊಟಕ್ಕೆ ಪರದಾಡ್ತಾ ಇದ್ರೋ ಇವತ್ತು ಹಾಗೆ ಸೇಮ್ ಟು ಸೇಮ್ ಒಂದೇ ಒಂದು ತುತ್ತು ಮನೆ ಊಟ ಕೊಡಿ ಅಂತ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಸಾರಥಿಯ ಕಣ್ಣೀರ ಕಥೆ ತೆರೆದಿಟ್ಟ ರತ್ನಕ್ಕ. 20 ವರ್ಷದ ಹಿಂದಿನ ಕೈ ತುತ್ತಿನ ಮೆಲುಕು. ದರ್ಶನ್ ಇವತ್ತು ಸ್ಯಾಂಡಲ್ವುಡ್ನ ಓಡೋ ಕುದುರೆ. ಇವ್ರ ಮೇಲೆ ನೂರಾರು ಕೋಟಿ ಹೂಡೋ ನಿರ್ಮಾಪಕರಿದ್ದಾರೆ. ಆದ್ರೆ 20 ವರ್ಷದ ಹಿಂದೆ ದರ್ಶನ್ ಇದ್ದ ಪರಿಸ್ಥಿತಿಯೇ ಬೇರೆ. 500 ರೂಪಾಯಿ ಇಟ್ಕೊಂಡು ಸಾಗರದ ನೀನಾಸಂಗೆ ಹೋಗಿದ್ದ ದರ್ಶನ್ ಪಟ್ಟ ಪಾಡು ಇದೆಯಲ್ಲ, ಅಷ್ಟಿಷ್ಟಲ್ಲ. ಬಹುಶಃ ಕನ್ನಡ ಸಿನಿಮಾ ರಂಗದಲ್ಲಿ ತಂದೆ ದೊಡ್ಡ ನಟನಾಗಿದ್ರೂ ಅವರ ಮಗನಾಗಿದ್ರೂ ಇಷ್ಟ್ ಕಷ್ಟಪಟ್ಟಿದ್ದು ಇವರೊಬ್ರೇ ಅನ್ಸುತ್ತೆ. ಅಂದು ಪಟ್ಟ ಕಷ್ಟಗಳಿಗೆ ದೇವ್ರು ಪ್ರತಿಫಲ ಕೊಟ್ಟಿದ್ದ. ಆದ್ರೆ ದರ್ಶನ್ ಅದ್ಯಾಕೋ ತನ್ನ ಕೈಯಾರೆ ಅದನ್ನೆಲ್ಲ ಹಾಳು ಮಾಡ್ಕೊಂಡ್ರು ಅನ್ಸುತ್ತೆ. 20 ವರ್ಷದ ಹಿಂದೆ ಕೈತುತ್ತು ನೀಡಿದ್ದ ರತ್ನಕ್ಕ ದರ್ಶನ್ಗೆ ಒಂದಿಷ್ಟು ಕಿವಿಮಾತು ಹೇಳಿದ್ದಾರೆ. ನೀನಾಸಂ ದಿನಗಳನ್ನ ನೆನೆಸ್ಕೊಂಡು ಜೈಲೂಟ ಮಾಡುವಂತೆ ಮುಮ್ಮಲ ಮರುಗಿದ್ದಾರೆ.
ಆ ತುತ್ತನ್ನಕ್ ನೀನ್ ಕಷ್ಟಪಟ್ಟಿದ್ಯಲ್ವಾ ಅವಾಗ? ನೀನಾಸಂ ಡೇಸ್ ಅನ್ನ ನೆನ್ಪ್ ಮಾಡ್ಕೋ. ಅವಾಗ ನೀನ್ ಬಂದಾಗ ಏನಿತ್ತು? ಮೂಲಂಗಿ ಸಾಂಬಾರು, ಬದನೆಕಾಯಿ ಪಲ್ಯ ಅಲ್ವಾ? ಇಷ್ಟು ಕಷ್ಟ ನಾನು ಪಟ್ಕೊಂಡ್ ಬಂದಿದ್ದೀನಿ, ಊಟ ಮಾಡಿ. ಏನು ಕೊಡ್ತಾರೆ ಅದನ್ನ ಪ್ರೀತಿಯಿಂದ ಊಟ ಮಾಡಿ.
ದರ್ಶನ್ಗೆ ನಾನ್ ವೆಜ್ ಅಂದ್ರೆ ಪಂಚಪ್ರಾಣ. 3 ಹೊತ್ತು ನಾನ್ ವೆಜ್ ಕೊಟ್ರು ತಿಂತಾರೆ. ಇದು ಸ್ಟಾರ್ಡಮ್ ಬಂದ್ಮೇಲೆ ಹುಟ್ಟಿದ್ದಲ್ಲ. ಕೈಯಲ್ಲಿ ಬಿಡಿಗಾಸು ಇಲ್ಲದ ದಿನಗಳಲ್ಲೂ ನಾನ್ ವೆಜ್ ಪ್ರಿಯರಾಗಿದ್ರು. ನೀನಾಸಂನಲ್ಲಿ ಕೊಡ್ತಾ ಇದ್ದ ಪುಳ್ಚಾರ್ ಯಾರಿಗ್ ಬೇಕು ಅಂತ ಹಠ ಮಾಡ್ತಾ ಇದ್ರಂತೆ. ಆಗೆಲ್ಲ ರತ್ನಕಾರೆ ಹಲವು ಬಾರಿ ಕೈತುತ್ತು ಕೊಟ್ಟಿದ್ರಂತೆ. ಅದನ್ನ ಮಾತ್ರ ದರ್ಶನ್ ಮರ್ತಿರ್ಲಿಲ್ಲ. ಹೀರೋ ಆದ್ಮೇಲೆ ರತ್ನಕರ ಮನೆಗೆ ಹೋಗಿ ಮಗನಂತೆ ಮುದ್ದಾಡಿದ್ರು. 500 ರೂಪಾಯಿ ಕೊಟ್ಟಿದ್ದ ರತ್ನಕ್ಕಾಗೆ ಜೇಬ್ ತುಂಬಾ ಕಾಸು ಕೊಟ್ಟಿದ್ರಂತೆ.
ಏನಕ್ಕಪ್ಪ ದುಡ್ಡು ಕೊಡ್ತಾ ಇದೀಯಾ ಕೇಳಿದ್ರೆ, ಮಾತಾಡ್ಬೇಡಕ್ಕ, ಮತ್ ಸುಮ್ನೆ ಇರ್ಬೇಕು ಅಂತ ಹೇಳ್ತಾರೆ. ನಾನ್ ಕೊಟ್ಟಿದ್ದ 500 ರೂಪಾಯಿ 950 ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿರ್ತಾರೆ ನಮ್ಗೆ. ಅದು ಅವರ ದೊಡ್ಡ ಗುಣ.
ಹೀರೋ ಆದ್ಮೇಲೆ ನೀನಾಸಂಗೆ ಕಾರಲ್ಲಿ ಬಂದಿದ್ದ ಕಾಟೇರ. ದರ್ಶನ್ರನ್ನ ಈ ಪರಿಯಾಗಿ ಅವರ ಅಭಿಮಾನಿಗಳು ಪ್ರೀತಿಸ್ತಾರೆ ಅಂದ್ರೆ ಅದಕ್ಕೆ ಕಾರಣ ಅವರಲ್ಲಿದ್ದ ಹೆಂಗರಳು. ತಮಗೆ ಸಹಾಯ ಮಾಡಿದವರನ್ನ ಎಂದಿಗೂ ಮರೀತಾ ಇರಲಿಲ್ಲ. ಮೆಜೆಸ್ಟಿಕ್ ಸಿನಿಮಾ ನಂತರ ದರ್ಶನ್ ಕರಿಯರೇ ಬದಲಾಗೋಯ್ತು. Back to back super hit cinema ಕೊಟ್ರು. ದೊಡ್ಡ ಹೀರೋ ಆದ್ಮೇಲೆ ಸ್ವಂತ ಕಾರಲ್ಲಿ ನೀನಾಸಂಗೆ ಹೋಗಿದ್ರು. ಅವತ್ತು ನೀನಾಸಂ ಕುಟೀರದಲ್ಲಿ ಹಬ್ಬದಂತೆ ಸೆಲೆಬ್ರೇಟ್ ಮಾಡಿದ್ರಂತೆ. ಜೊತೆಗಿದ್ದವರೇ ದರ್ಶನ್ಗೆ ಮುಳುವಾದ್ರು. ಸ್ವಾಮಿ ಕೊಲೆ ಕೇಸಲ್ಲಿ ದರ್ಶನ್ ಬಂಧನವಾಗಿದೆ ಅನ್ನೋ ಸುದ್ದಿ ಕೇಳ್ತಾ ಇದ್ದಂಗೆ ರತ್ನಕ್ಕ ಕುಸಿದು ಹೋಗಿದ್ರಂತೆ. ಜೈಲಲ್ಲಿರೋ ದರ್ಶನ್ ನೋಡಿ ಹೃದಯ ಭಾರವಾಯ್ತು. ಅವ್ರು ಕೊಲೆ ಮಾಡುವಷ್ಟು ಕ್ರೂರಿಯಲ್ಲ, ಆದ್ರೆ ಅವ್ರ ಜೊತೆಗಿದ್ದವರೇ ಮುಳುವಾದ್ರು ಅಂತ ಬೇಸರ ಹೊರಹಾಕಿದ್ದಾರೆ.
ಒಳ್ಳೆ ಇದನ್ನ ಆಯ್ಕೆ ಮಾಡ್ಕೋಬೇಕು. ಅವನು ಏನು ಕೋಪ ಮಾಡ್ಕೊಂಡಾಗ ಇದು ಈಗಿರ್ಬೇಕು ಈಗಿರ್ಬೇಕು ಅಂತ ಅವರಿಗೆ ಗೈಡ್ ಮಾಡೋದ್ರಲ್ಲಿ ಸ್ವಲ್ಪ ಕೊರತೆ ಆಗಿದೆ. ಆ ಕೊರತೆಯಿಂದ ಇವತ್ತು ಈ ರೀತಿ ಅನಾಹುತ ಆಗಿದೆ.
ಒಟ್ನಲ್ಲಿ ತುಂಬಾ ಕಷ್ಟಪಟ್ಟು ಮೇಲೆದ್ದಿರೋ ದರ್ಶನ್ ಇವತ್ತು ನೊಂದು ಬೆಂದು ಹೋಗಿದ್ದಾರೆ. ತಪ್ಪು ಮಾಡಿದ್ದಾರೋ ಇಲ್ವೋ ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ. ಆದ್ರೆ ದರ್ಶನ್ ಪಾಲಿಗೆ ಇದೊಂದು ಪಾಠ ಆಗಿರೋದಂತೂ ಸುಳ್ಳಲ್ಲ. ವಿನಯ್ ಪುರ್ದಾಳ್, News18 Shivamogga.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.